ನಮಸ್ಕಾರ ಸ್ನೇಹಿತರೆ, ಓಂ ಸಾಯಿರಾಮ್. ಶಿರಡಿವಾಸಾಯ ವಿದ್ಮಹೇ ಸಚ್ಚಿದಾನಂದಾಯ ಧೀಮಹಿ ತನ್ನೋ ಸಾಯಿ ಪ್ರಚೋದಯಾತ್. ಇವತ್ತಿನ ದಿನದ ಸಾಯಿಬಾಬಾರವರ ಸಂದೇಶ ಏನಿದೆ ಅಂತ ನಿಮ್ಗೆ ಆಲ್ರೆಡಿ ಗೊತ್ತಾಗಿದೆ. ತಮ್ಲೈನ್ ನೋಡಿದಾಗಲೇ ತಿಳ್ಕೊಂಡಿರ್ತೀರ ಅಂತ ಅನ್ಕೋತೀನಿ. ಹೆಚ್ಚೇನು ಟೈಮ್ ವೇಸ್ಟ್ ಮಾಡದೆ ಬನ್ನಿ, ಸಾಯಿಬಾಬಾರವರು ಏನು ಹೇಳ್ತಿದ್ದಾರೆ ಅಂತ ತಿಳ್ಕೊಳ್ಳೋಣ. ನನ್ನ ಪ್ರೀತಿಯ ಮಗುವೇ, ನಿನಗೆ ನಾನೆಂದರೆ ಅಚ್ಚುಮೆಚ್ಚು, ನನಗೆ ನೀನೆಂದರೆ ಪ್ರೀತಿ. ಅದಕ್ಕಾಗಿಯೇ ನಾನು ನಿನ್ನ ಮನೆಯ ಬಾಗಿಲಿಗೆ ಬರುತ್ತಿದ್ದೇನೆ. ನಿನ್ನ ಪ್ರೀತಿಯು ನನ್ನನ್ನು ನಿನ್ನತ್ತ ಸೆಳೆದ ಕಾರಣ ನಾನು ನಿನ್ನ ಮನೆಗೆ ಉದಿಯ ರೂಪದಲ್ಲಿ ಬಂದು ನಿನಗೆ ಹಾಗೂ ನಿನ್ನ ಕುಟುಂಬಕ್ಕೆ ಆರೋಗ್ಯ ಭಾಗ್ಯವನ್ನು ನೀಡುತ್ತಿದ್ದೇನೆ. ನನ್ನ ಮುದ್ದು ಮಗುವೇ, ಎಷ್ಟೋ ಬಾರಿ ನಾನು ನಿನ್ನ ಮನೆಗೆ ಉದಿಯ ರೂಪದಲ್ಲೂ ಸಹ ಬಂದಿದ್ದೇನೆ, ನಿನಗೆ ನೆನಪಿಲ್ಲವೇ? ಅಂದು ನೀನು ಮನೆಯಲ್ಲಿ ಆದ ಘಟನೆಯಿಂದ ನೊಂದು ಬೆಂದು ನನ್ನೆದುರು ಎಲ್ಲ ಸಂಕಷ್ಟವನ್ನು ಹೇಳಿಕೊಂಡು ಊಟ ಮಾಡದೆ ಮಲಗಿದೆಯಲ್ಲ ಮಗು. ಅಂದು ನಾನು ನಿನ್ನ ಕನಸಿನಲ್ಲಿ ಕಾಣಿಸಿಕೊಂಡು ಸಾಂತ್ವನ ನೀಡಿದೆನಲ್ಲ. ಮಾರನೆಯ ದಿನ ಎಲ್ಲವೂ ನಿನ್ನ ಪರವಾಗಿ ನಡೆಯಿತು. ನಿನ್ನ ತಪ್ಪೇನೂ ಇಲ್ಲ ಅಂತ ನಾನು ಸಾಬೀತುಪಡಿಸಿದೆ ಮಗು. ನಿನ್ನ ಕಷ್ಟ ಹಾಗೂ ದುಃಖವನ್ನೆಲ್ಲ ನೋಡಿ ನಿನಗೆ ವಿಷ್ಣು ಸಹಸ್ರನಾಮವನ್ನು ಪಠಿಸಲು ಹೇಳಿದ್ದೇನೆ. ಆ ಮಹಿಳೆಯ ಮೂಲಕ ನಿನಗೆ ವಿಷ್ಣು ಸಹಸ್ರನಾಮವನ್ನು ಪಠಿಸಲು ನಾನು ನಿನಗೆ ಸೂಚಿಸಿದ್ದೆ ತಾನೇ. ಭಕ್ತಿಯಿಂದ ನೀನು ಅದನ್ನು ಓದಿದಾಗ ನನಗೆ ನೀನು ಕರೆದಂತೆ ಭಾಸವಾಗಿ ನಾನು ನಿನ್ನ ಮನೆಗೆ ಭಿಕ್ಷಾಟನೆಯ ರೂಪದಲ್ಲಿ ಬಂದು ನೀನು ನೀಡಿದಂತಹ ಪ್ರೀತಿಯ ಅನ್ನ, ಸಾರು, ಪಾಯಸ, ರೊಟ್ಟಿ, ಪಲ್ಯ ತಿಂದು ಸಂತೃಪ್ತನಾದೆ ತಾಯಿ. ನಿನ್ನ ಕಷ್ಟವನ್ನೆಲ್ಲ ನಾನು ತೆಗೆದುಕೊಂಡು ನಿನ್ನ ಪತಿಗೆ ಕೆಲಸದ ಜಾಗದಲ್ಲಿ ಬಡ್ತಿ ದೊರೆಯುವ ಹಾಗೆ ಮಾಡಿದೆ. ನನ್ನ ಮಗುವೇ, ನಾನು ನಿನ್ನನ್ನು ನಿರ್ಲಕ್ಷಿಸುತ್ತಿಲ್ಲ. ನಿನ್ನ ಚಿಂತೆ ಹಾಗೂ ಸಂಕಷ್ಟವನ್ನೆಲ್ಲ ನಿನ್ನ ಮನೆಗೆ ಭಿಕ್ಷಾಟನೆಯ ಮೂಲಕ ಬಂದು ತೆಗೆದುಕೊಂಡು ಹೋಗಿದ್ದೇನೆ ಮಗು. ಕೊನೆಗೂ ನಿನ್ನ ಬಹುಕಾಲದ ಆಸೆಯನ್ನು ಈಡೇರಿಸಲು ಸಚ್ಚರಿತೆಯ ಮೂಲಕ ನಿನ್ನ ಮನೆಗೆ ಬಂದಿದ್ದೇನೆ ಹಾಗೂ ಬರುತ್ತಿದ್ದೇನೆ. ಇನ್ನು ಉಳಿದ ಭಕ್ತರ ಮನೆಗೆ ಖಂಡಿತವಾಗಿಯೂ ಬರುತ್ತಿರುವ ಗುರುಪೂರ್ಣಿಮೆಯ ದಿನದಂದು ಸಚ್ಚರಿತೆಯ ಮೂಲಕ ಅಥವಾ ಉದಿಯ ಮೂಲಕನಾದರೂ ಸರಿ, ಪ್ರಾಣಿ ಪಕ್ಷಿಯ ಮೂಲಕನಾದರೂ ಸರಿ, ಅತಿಥಿಯ ಮೂಲಕವಾದರೂ ಸರಿ, ನಾನು ನಿನ್ನ ಮನೆಗೆ ಬರುತ್ತಿದ್ದೇನೆ ಮಗು. ನನ್ನನ್ನು ಪ್ರೀತಿಯಿಂದ ಆದರಿಸು, ಸ್ವಾಗತಿಸು ಮಗು, ಸಿದ್ಧಳಾಗು. ನಿನ್ನ ಜೀವನವು ನನ್ನ ಆಗಮನದಿಂದ ಅದ್ಭುತವಾಗಿ ಬದಲಾಗುತ್ತದೆ. ನನ್ನ ಸಚ್ಚರಿತೆಯನ್ನು ನೀನು ಪ್ರತಿದಿನ ತಪ್ಪದೆ ಓದು. ಇದರಿಂದ ನೀನು ಸಂತೋಷಕರ ಜೀವನವನ್ನು ನಡೆಸುತ್ತೀಯ. ನಿನ್ನ ಕೆಟ್ಟ ಕರ್ಮಗಳನ್ನೆಲ್ಲ ನಾನು ತೆಗೆದುಕೊಂಡು ನಿನಗೆ ಸೌಭಾಗ್ಯ ಹಾಗೂ ಅಷ್ಟೈಶ್ವರ್ಯ ಸಿದ್ಧಿಯನ್ನು ನೀಡುತ್ತಿದ್ದೇನೆ.
ನಿನ್ನ ಮನೆಯಲ್ಲಿ ಲಕ್ಷ್ಮಿಯು ಸ್ಥಿರವಾಗಿ ನೆಲೆಸುತ್ತಾಳೆ. ಅಂದು ನಾನು ನಿನ್ನ ಮನೆಗೆ ಪಕ್ಷಿಯ ರೂಪದಲ್ಲಿ ಬಂದಾಗ ನೀನು ನನಗೆ ಅಕ್ಕಿ, ಕಾಳು, ನೀರು ಇಟ್ಟಿದ್ದನ್ನು ನಾನು ಸ್ವೀಕರಿಸಿದ್ದೇನೆ. ನಿನ್ನ ಪ್ರೀತಿ ಕಾಳಜಿಗೆ ಮನಸೋತು ನಿನ್ನ ಮನೆಯಲ್ಲಿ ವಿದ್ಯಾದೇವಿ ಸರಸ್ವತಿ ನೆಲೆಯೂರುವ ಹಾಗೆ ಮಾಡಿದ್ದೇನೆ. ನಾನು ಸರ್ವಾಂತರ್ಯಾಮಿ, ಯಾವಾಗ ಯಾವ ರೂಪದಲ್ಲಿಯಾದರೂ ಸರಿ ನಿನ್ನ ಮನೆಗೆ ಬರುತ್ತೇನೆ. ನೀನು ಮಾಡಿದ ವ್ರತಕ್ಕೆ ಮನಸೋತು ನಾನು ನಿನ್ನ ಮದುವೆಗೆ ಫೋಟೋದ ಮೂಲಕ ಬಂದಿದ್ದು ನೆನಪಿಲ್ಲವೇ ಮಗು? ನೀನು ನನ್ನ ನೋಡಿ ಎಷ್ಟು ಸಂತೋಷಪಟ್ಟೆ. ಆ ನಿನ್ನ ಕಣ್ಣೀರಿನ ಹನಿಯು ನೀನು ನನ್ನ ಮೇಲೆ ಇಟ್ಟ ನಂಬಿಕೆಗೆ, ಪ್ರೀತಿಗೆ ಪಾತ್ರವಾಗಿತ್ತು. ಏಕೆಂದರೆ ನೀನು ನಿನ್ನ ಪ್ರೀತಿ ಪಾತ್ರರನ್ನು ಮದುವೆಯಾಗಲು ತುಂಬಾ ಕಷ್ಟಪಟ್ಟಿರುವೆ. ಆದರೆ ಎಷ್ಟೇ ಕಷ್ಟ ಬಂದರೂ ನೀನು ನನ್ನ ಮೇಲಿನ ನಂಬಿಕೆ, ಪ್ರೀತಿ ನೀನು ಕಡಿಮೆ ಮಾಡದೆ ನನ್ನ ವ್ರತ, ಪೂಜೆ, ಭಕ್ತಿಯನ್ನು ಮಾಡಿರುವೆ. ನಿನ್ನ ಅಚಲ ಶ್ರದ್ಧೆ, ನಂಬಿಕೆಯಿಂದ ನನ್ನನ್ನು ನೀನು ಕಟ್ಟಿ ಹಾಕಿರುವೆ ಮಗು. ನಾನು ನಿನ್ನ ಇಚ್ಛೆಯನ್ನು ಈಡೇರಿಸುವೆ. ನಾನೇ ನಿನ್ನ ಮನೆಗೆ ಇನ್ನು ಕೆಲವು ತಿಂಗಳುಗಳಲ್ಲಿ ನಿನ್ನ ಮಗನಾಗಿ ನಿನ್ನ ಮನೆಗೆ ಬರುತ್ತಿದ್ದೇನೆ. ನಾನು ಬಂದು ನಿನ್ನ ಮನೆಗೆ ಸುಖ, ಶಾಂತಿ, ಸಮೃದ್ಧಿಯನ್ನು ತರುತ್ತೇನೆ. ನನಗೆ ನಿನ್ನ ಪ್ರೀತಿಯ ಹಾರೈಕೆಯಲ್ಲಿ ಕಟ್ಟಿಹಾಕು. ಅಂದು ನಿನ್ನ ಜೀವನದ ಅದ್ಭುತ ದಿನವಾಗಿದೆ ಮಗುವೇ. ನಾನು ಭಕ್ತರಲ್ಲಿ ಬಯಸುವುದು ಎರಡೇ ವಿಷಯ, ಶ್ರದ್ಧಾ ಹಾಗೂ ಸಬೂರಿ. ಇದರಿಂದ ನೀವು ಕಟ್ಟಿಹಾಕುತ್ತೀರಿ. ಇದರಿಂದ ನೀವು ಕಟ್ಟಿ ಹಾಕಿದರೆ ನಾನು ನಿಮ್ಮ ಇಚ್ಛೆಯನ್ನು ಖಂಡಿತವಾಗಿಯೂ ಈಡೇರಿಸೇ ತೀರುತ್ತೇನೆ. ನನ್ನ ಪ್ರೀತಿಯ ಮಗುವೇ, ನಾನು ನಿನ್ನ ಬಯಕೆಯನ್ನು ಈಡೇರಿಸಲೇಬೇಕು. ನಿನ್ನ ಪೂರ್ವಜನ್ಮದ ಕರ್ಮದ ಫಲದಿಂದ ನಿನ್ನ ಮದುವೆ ತಡವಾಗುತ್ತಿದೆ. ನಾನು ನಿನ್ನ ಮನೆಗೆ ಗುರುಪೂರ್ಣಿಮೆಯ ದಿನ ಬರುತ್ತಿದ್ದೇನೆ. ಹಾಗೂ ನಾನು ನಿನ್ನ ಮನೆಗೆ ಬಂದಾಗ ನಿನ್ನ ಮಂಗಳ ಕಾರ್ಯಕ್ಕೆ ಯಾವುದೇ ವಿಘ್ನಗಳಿಲ್ಲದೆ ನಿನ್ನ ಮದುವೆಯನ್ನು ನಾನು ಪೂರೈಸುತ್ತೇನೆ. ನಾನು ನಿನ್ನ ಮನೆಗೆ ಬಂದು ನಿನ್ನ ಮನೆಯನ್ನು ಬೆಳಗುತ್ತೇನೆ. ಇದು ನನ್ನ ವಚನ. ನಿನ್ನ ನಂಬಿಕೆಯೇ ನನಗೆ ಸ್ಫೂರ್ತಿ, ನನ್ನ ಭಕ್ತರ ಪ್ರೀತಿಯೇ ನನಗೆ ಶಕ್ತಿ. ನೀನು ಅಂದು ನಾಯಿಯ ರೂಪದಲ್ಲಿ ಬಂದ ನನಗೆ ಕೊಟ್ಟ ರೊಟ್ಟಿಯ ಹಾಗೂ ಅನ್ನದ ರುಚಿಯನ್ನು ನಾನು ಮರೆತಿಲ್ಲ ತಾಯಿ. ಅದಕ್ಕಾಗಿಯೇ ನಾನು ನಿನಗೆ ಆರೋಗ್ಯ ಭಾಗ್ಯದ ಆಶೀರ್ವಾದವನ್ನು ನೀಡಿದ್ದೇನೆ. ಸಕಲ ಜೀವರಾಶಿಗಳಲ್ಲಿಯೂ ನನ್ನದೇ ಒಂದು ಶಕ್ತಿ ಇದೆ ಎಂದು ನೀನು ಅರಿತಿರುವುದು ನನಗೆ ತುಂಬಾನೇ ಸಂತೋಷವಾದ ವಿಷಯವಾಗಿದೆ ತಾಯಿ. ನಿನ್ನ ಈ ಒಂದು ಪ್ರೀತಿಗೆ ಮನಸೋತು ನಾನು ನಿನ್ನ ಮನೆಗೆ ಬರುತ್ತಿದ್ದೇನೆ ತಾಯಿ. ನನ್ನನ್ನು ಪ್ರೀತಿಯಿಂದ ಆದರಿಸು, ಆಹ್ವಾನಿಸು, ನನ್ನನ್ನು ಗುರುತಿಸು ತಾಯಿ. ಅಂದು ನಾನು ನಿನ್ನ ಮನೆಗೆ ಬಂದಿದ್ದು ಫೋಟೋದ ರೂಪದಲ್ಲಿ ನಿನ್ನ ಸೌಭಾಗ್ಯವನ್ನು ಬೆಳಗಲು, ನಿನ್ನ ಮನೆಯಲ್ಲಿ ಲಕ್ಷ್ಮಿಯನ್ನು ನೆಲೆಸುವ ಹಾಗೆ ಮಾಡಲು. ನೀನು ನನ್ನ ವ್ರತವನ್ನು ಎಷ್ಟು ಅದ್ಭುತವಾಗಿ ಮಾಡಿದೆ ತಾಯಿ. ನನಗೆ ಬಹಳಾನೇ ಸಂತೋಷವಾಯಿತು. ಅದಕ್ಕಾಗಿ ನಿನ್ನ ಗಂಡನ ಕೆಲಸದಲ್ಲಿ ನಾನು ಅದಕ್ಕಾಗಿ ನಿನ್ನ ಗಂಡನ ವ್ಯವಹಾರದಲ್ಲಿ ಒಂದಕ್ಕಿಂತ ದುಪ್ಪಟ್ಟು ಹೆಚ್ಚು ಲಾಭ ಸಿಗುವ ಹಾಗೆ ಮಾಡಿದೆ. ನೀವು ಹಣಕಾಸಿನ ತೊಂದರೆ, ಆರೋಗ್ಯದ ಸಮಸ್ಯೆ, ವಿದ್ಯಾರ್ಥಿ ಜೀವನದ ಗೊಂದಲ ಅಥವಾ ಸಂಬಂಧದ ಸಮಸ್ಯೆಯಲ್ಲಿ ಇದ್ದರೂ ನಾನು ನನ್ನ ಆನಂದದ ಕೃಪೆಯನ್ನು ನಿಮ್ಮ ಮನೆಗೆ ಬರುವ ಮೂಲಕ ಎಲ್ಲವನ್ನೂ ಪರಿಹರಿಸುತ್ತೇನೆ. ನಾನು ನಿಮಗೆ ಹೇಳಿದ್ದ ಮಾತನ್ನು ಮರೆಯದಿರಿ. ನನ್ನ ನೆನಪನ್ನು, ನನ್ನ ನಾಮ ಜಪವನ್ನು ಸದಾ ಮಾಡುತ್ತೀರಿ. ಗುರುಪೂರ್ಣಿಮೆಯ ದಿನ ನನ್ನ ಉದಿಯ ಶಕ್ತಿಯನ್ನು ನೀವು ಭಾವಪೂರ್ಣವಾಗಿ ಅನುಭವಿಸಿ. ಉದಿಯು ನಿಮ್ಮ ಶ್ರದ್ಧೆಯ ಸಂಕೇತ. ಇದು ನಿಮ್ಮ ದೇಹದ ಮತ್ತು ಮನಸ್ಸಿನ ಸಾಂಸ್ಕೃತಿಕತೆಯ ದಾರಿಯಾಗಿದೆ. ನನ್ನ ಕೃಪೆ ನಿಮಗೆ ದಾರಿ ತೋರಿಸಲು ಸದಾ ನಿಮ್ಮೊಂದಿಗಿರುತ್ತದೆ. ನಾನು ನನ್ನ ಭಕ್ತರನ್ನು ಎಂದಿಗೂ ನಿರಾಶೆಗೊಳಿಸುವುದಿಲ್ಲ. ಅವರು ಹೇಗೆ ನನ್ನನ್ನು ನೋಡಲು ಕಾತುರರಾಗಿರುತ್ತಾರೋ ಹಾಗೆಯೇ ನಾನು ಅವರನ್ನು ನೋಡಲು ಕಾತುರರಾಗಿ ಕಾಯುತ್ತಿರುತ್ತೇನೆ. ನನಗೆ ಸ್ವಲ್ಪ ಕರ್ಮಗಳ ಬಂಧನಗಳಿರುತ್ತವೆ. ಅದು ನಿಮ್ಮ ಅದು ನಿಮ್ಮ ಬಂಧನಗಳನ್ನು ನಾನು ಬಗೆಹರಿಸಿಕೊಂಡು ನಿಮ್ಮನ್ನು ನನ್ನತ್ತ ಸೆಳೆಯುವುದು ಸ್ವಲ್ಪ ನನಗೆ ಕಷ್ಟದ ಕೆಲಸವಾಗಿರುತ್ತದೆ. ಆದರೆ ನಿಮ್ಮ ಭಕ್ತಿಯ ಪ್ರೀತಿಯ ಬಂಧನದಲ್ಲಿ ನೀವು ನನ್ನನ್ನು ಸೆಳೆಯುವುದರಿಂದ ನಾನು ಆ ಒಂದು ಕರ್ಮವನ್ನು ಕಳೆದು ನಿನ್ನತ್ತ ಬರುತ್ತಿದ್ದೇನೆ ಮಗು. ನಿಮ್ಮ ಒಂದು ಜೀವನದ ಎಲ್ಲ ನಕಾರಾತ್ಮಕತೆಯನ್ನು ನಾನು ದೂರ ಮಾಡುತ್ತೇನೆ. ನೀವು ಶ್ರದ್ಧೆಯಿಂದ ನನ್ನ ನಾಮವನ್ನು ಜಪಿಸಿ. ಸಾಯಿ ಸಾಯಿ ಎಂದು ನೀವು ನನ್ನನ್ನು ಕರೆಯುತ್ತಿದ್ದರೆ ನಾನು ಏಳು ಸಮುದ್ರದ ಆಚೆಯಿಂದಾದರೂ ಸರಿ ನಿಮ್ಮನ್ನು ಹುಡುಕಿ ಬರುತ್ತೇನೆ. ಗುರುಪೂರ್ಣಿಮೆಯ ದಿನದಂದು ನಿನಗಾಗಿ ನಾನು ಕಾಯುತ್ತಿರುತ್ತೇನೆ. ಹಾಗೆಯೇ ನಾನು ನಿನಗಾಗಿ ನಿನ್ನ ಮನೆಗೆ ಬರುತ್ತಿದ್ದೇನೆ. ನೀವು ಶ್ರದ್ಧೆಯಿಂದ ಬಾಬಾರವರಿಗೆ ಪ್ರಾರ್ಥಿಸಿದಾಗ ಬಾಬಾ ಯಾವ ರೂಪದಲ್ಲಾದರೂ ನಿಮ್ಮ ಮನೆಗೆ ಬರುತ್ತಾರೆ. ನಿಮ್ಮ ಮನೆಯಲ್ಲಿ ಹಾಗೂ ನಿಮ್ಮ ಮನಸ್ಸಿನಲ್ಲಿ ಸಾಯಿಬಾಬಾರವರಿಗೆ ಸ್ಥಳವನ್ನು ಕೊಡಿ. ಪ್ರತಿದಿನ ತಪ್ಪದೆ ಅವರಿಗೆ ಆರತಿಯ ಸೇವೆ ಮಾಡಿ. ಪ್ರತಿಯೊಬ್ಬರು ಬಾಬಾನನ್ನು ಕೇವಲ ದೇವಸ್ಥಾನಗಳಲ್ಲಿ ಅಥವಾ ತಮ್ಮ ಭಾವನೆಗಳಲ್ಲಿ ಮಾತ್ರ ನೋಡಿರುತ್ತಾರೆ. ಆದರೆ ಒಂದು ದಿನ ಬಾಬಾ ನಿಜವಾಗಿಯೂ ನಿಮ್ಮ ಮನೆಗೆ ಬಂದು ನಿಮ್ಮನ್ನು ಭೇಟಿಯಾಗಿದರು ಎಂದುಕೊಳ್ಳಿ. ಹೌದು, ಅವರು ನಿಮ್ಮ ಮನೆಯಲ್ಲಿ ಕಾಲಿಟ್ಟ ನಂತರ ಮನೆಯ ವಾತಾವರಣ ಶಾಂತಿ ಮತ್ತು ಪ್ರೀತಿಪೂರಿತವಾಗುತ್ತದೆ. ನಿಮ್ಮ ತೊಂದರೆಗಳು, ಸಮಸ್ಯೆಗಳು ತಕ್ಷಣವೇ ದೂರವಾಗುವಂತೆ ಅನುಭವಗೊಳ್ಳುತ್ತೀರಿ. ಬಾಬಾ ನಿಮಗೆ ಪ್ರೀತಿ ಮತ್ತು ಧರ್ಮದ ಪಾಠವನ್ನು ತುಂಬಿ ಹೇಳುತ್ತಾರೆ. ನಿಮ್ಮೆಲ್ಲ ಕಠಿಣ ಆಯಾಸಗಳನ್ನು ಬಿಟ್ಟು ವಿಶ್ವಾಸದೊಂದಿಗೆ ಜೀವನ ನಡೆಸಿ. ನಿಮ್ಮ ಮನಸ್ಸಿನಲ್ಲಿ ಇದ್ದ ಬಯಕೆ, ಕಷ್ಟ ಬಾಬಾ ಕೇಳುತ್ತಾ ಮತ್ತು ಅದಕ್ಕೆ ಪರಿಹಾರ ನೀಡುತ್ತಾರೆ. ಬಾಬಾ ಯಾವಾಗಲೂ ಹೇಳುತ್ತಾರೆ, ನಾನು ಸದಾ ನಿಮ್ಮೊಡನೆ ಇದ್ದೇನೆ. ನಿಮ್ಮ ಮನೆಯ ಪ್ರತಿ ಸುಖ ದುಃಖದಲ್ಲಿಯೂ ನನ್ನ ದಿವ್ಯ ಉಪಸ್ಥಿತಿ ಇದ್ದೇ ಇರುತ್ತದೆ ಅಂತ. ನಿಮ್ಮ ಶ್ರದ್ಧೆ, ನಂಬಿಕೆಯನ್ನು ಅವರಿಗೆ ಅರ್ಪಿಸಿ ಜೀವನವನ್ನು ಉದ್ಧರಿಸಿಕೊಳ್ಳಿ. ಸಾಯಿಬಾಬಾರ ಈ ಒಂದು ಸಂದೇಶ ನಿಮಗೆ ಇಷ್ಟವಾಗಿದ್ದರೆ ಎಲ್ಲರೂ ಓಂ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡುವ ಮೂಲಕ ಈ ಒಂದು ಸಂದೇಶವನ್ನು ನೀವು ಪಡೆದುಕೊಳ್ಳಬಹುದು. ಹಾಗೇನೆ ನನ್ನ ಚಾನೆಲ್ನ ತುಂಬ ಜನ ನೋಡುತ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್, ಶೇರ್, ಕಮೆಂಟ್ ಮಾಡಿ. ಓಂ ಸಾಯಿರಾಮ್.